ವ್ಯಸನ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಶ್ರಮಿಸಿದ ಡಾಕ್ಟರ್ ಮಹಾಂತ ಶಿವಯೋಗಿಗಳ ಜನ್ಮದಿನವನ್ನು ಆಗಸ್ಟ್ 1ರಂದು ರಾಜ್ಯಾದ್ಯಂತ ವ್ಯಸನ ಮುಕ್ತ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ಮಡಿಕೇರಿಯ ಸರ್ಕಾರಿ ಜೂನಿಯರ್ ಕಾಲೇಜು ಸಭಾಂಗಣದಲ್ಲಿ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮವನ್ನು ಡಿವೈಎಸ್ಪಿ ಸೂರಜ್ ಉದ್ಘಾಟಿಸಿ, ದುಶ್ಚಟಗಳಿಂದ ದೂರವಿರುವಂತೆ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ವಿದ್ಯಾರ್ಥಿಗಳು ಒಳ್ಳೆಯದು ಮತ್ತು ಕೆಟ್ಟದರ ಬಗ್ಗೆ ಈ ಹಂತದಲ್ಲೇ ತಿಳಿದುಕೊಳ್ಳಬೇಕು. ಕುಡಿದು ವಾಹನ ಚಲಾಯಿಸುವುದು, ಅಪಘಾತ ಪಡಿಸುವುದು, ಗಾಂಜಾ ಮಾರಾಟ ಮತ್ತು ಬಳಕೆ, ಅಕ್ರಮವಾಗಿ ಮದ್ಯ ಸೇವನೆ ಮಾಡುವುದು, ಹೀಗೆ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿದರೆ ಅಂಥವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದರು. ಚಾಕ್ಲೇಟ್ ರೂಪದಲ್ಲಿ ಡ್ರಗ್ಸ್ ಮಾರಾಟವಾಗ್ತಿದ್ದು, ವಿದ್ಯಾರ್ಥಿಗಳು ಅಂತಹ ತಿನಿಸುಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ತಮ್ಮ ಸುತ್ತಮುತ್ತಲ ವಾತಾವರಣದಲ್ಲಿ ಅನುಮಾನಾಸ್ಪದ ಚಟುವಟಿಕೆಗಳು ಕಂಡುಬಂದಲ್ಲಿ ತಕ್ಷಣವೇ ಉಪನ್ಯಾಸಕರು ಅಥವಾ ಪೊಲೀಸರ ಗಮನಕ್ಕೆ ತರಬೇಕು. ಯಾವುದೇ ತುರ್ತು ಪರಿಸ್ಥಿತಿಯಲ್ಲಿ ಸಹಾಯಕ್ಕಾಗಿ 112 ನಂಬರ್ಗೆ ಕರೆ ಮಾಡಬಹುದು ಎಂದು ಡಿವೈಎಸ್ಪಿ ಮಾಹಿತಿ ನೀಡಿದರು.
Not amounting to murder ಅಂತ, ಈಕ್ವಲೆಂಟ್ ಮರ್ಡರ್ ಕೇಸ್ಗೆ ತಕ್ಕಂತೆ ಅದಕ್ಕೆ ಸಮಪಾಲಾದ ಒಂದು ಇದು ಅಂತ. ಯಾಕಂದರೆ ಅವನಿಗೆ ನಾಲೆಜ್ ಇದೆ, ಯಾರಿಗೆ ಕುಡ್ತಾ ಮದ್ಯಪಾನ ಮಾಡಿ ವಾಹನ ಚಲಾವಣೆ ಮಾಡ್ತಾನೆ, ಅದರಿಂದ ಅಪಘಾತಕ್ಕೀಡಾದರೆ ಬೇರೆಯವರಿಗೆ, ಬೇರೆಯವರು ಸಾಯ್ಬಹುದು ಅಂತ ತಕೊಂಡು ನಾಲೆಜ್ ಇರ್ತದೆ ಅವನಿಗೆ. ಅಂದರೆ ಅವ್ನು ತಿಳುವಳಿಕೆ ಇರ್ತದೆ. ತಿಳುವಳಿಕೆ ಇದ್ದೂ ಸಹ ಮದ್ಯಪಾನ ಮಾಡಿ ಅವ ವಾಹನ ಚಲಾವಣೆ ಮಾಡ್ತಾನೆ ಅಂತ ತಗೊಂಡು ಅದರಿಂದ ವಿಶೇಷವಾಗಿ ಆ ಪ್ರಕರಣ ನಾವು ದಾಖಲು ಮಾಡ್ತೀವಿ. ಅದಲ್ಲದೆ ಅಟೆಂಪ್ಟ್ ಟು ಇದಂತ ಏನು ಆಕ್ಸಿಡೆಂಟ್ ಆಗಿ ಏನೂ ಡೆತ್ ಆಗದಿದ್ದರೆ, ಇಂಜುರಿ ಆದರೆ ಅಟೆಂಪ್ಟ್ ಟು ಮರ್ಡರ್ ಅಂತ, ಕಲ್ಪೇಬಲ್ ಹೋಮಿಸೈಡ್ ಅಂತ, ಅದು ಅಷ್ಟೇ. ಅದಕ್ಕೂ ಆಲ್ಮೋಸ್ಟ್ 10 ಇಯರ್ಸ್ ಪನಿಷ್ಮೆಂಟ್ ಉಂಟು. ಅದು ಆದ ತಕ್ಷಣ ಬೇಲೇಬಲ್ ಅಲ್ಲ, ಅದೆಲ್ಲ ನಾನ್ ಬೇಲೇಬಲ್ ಸೆಕ್ಷನ್ಸ್. ಅದನ್ನು ಸಹ ನಾವು ಹಾಕ್ತಾ ಇದ್ವಿ, ಇತ್ತೀಚಿನ ದಿನಗಳಲ್ಲಿ ಹಾಕ್ತಾ ಇದ್ವಿ. ಯಾಕಂದರೆ ಇದನ್ನು ಕಂಟ್ರೋಲ್ ಮಾಡಬೇಕು ಅಂತ ಅನ್ನೋ ದೃಷ್ಟಿಯಿಂದ, ಬೇರೆಯವ್ರ ದೃಷ್ಟಿಯಿಂದ ಅಲ್ಲ, ಕಂಟ್ರೋಲ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ, ಕುಡಿದು ಮದ್ಯಪಾನ ಮಾಡಿ ವಾಹನ ಚಲಾವಣೆ ಮಾಡೋದನ್ನು ತಡೆಗಟ್ಟುವ ದೃಷ್ಟಿಯಿಂದ ನಾವು ಇವೆಲ್ಲ ಪ್ರಕರಣಗಳನ್ನು ನಾವು ದಾಖಲು ಮಾಡ್ತಾ ಇದ್ವಿ. ನಮ್ಮ ಜಿಲ್ಲೆಯಲ್ಲಿ ದಾಖಲು ಮಾಡಿ ಆದಷ್ಟು ಜನರಿಗೆ ಅವೇರ್ನೆಸ್ ಮಾಡಿ ಇಂಥ ಘಟನೆಗಳು ಆಗದಂಗೆ ನೋಡ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ನಾವು ಲಾಸ್ಟ್ ಟೈಮ್ ನೋಡಿರ್ಬೋದು, ಒಂದು ವಾರ ಹಿಂದೆ ನಾಲ್ಕು ಜನ ಸತ್ತರು. ಎಲ್ಲಿ ನಮ್ಮ ಅದರಲ್ಲೇ ಯಾವ ಇದಕ್ಕೆ ರಿಲೇಟೆಡ್ ಅಲ್ಲ, ನಮ್ಮ ಸಂಪಾಜೆಯಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತರು. ಇಂಥ ಪ್ರಕರಣಗಳನ್ನ ತಡೆಗಟ್ಟುವ ಸಲುವಾಗಿ, ವಾಹನ ಅಪಘಾತ ಪ್ರಕರಣ ತಡೆಗಟ್ಟುವ ಸಲುವಾಗಿ ಈ ಥರ ನಾವು ಕ್ರಮನ ವಹಿಸ್ತಾ ಇದ್ವಿ. ಅದಲ್ಲದೆ ಈಗ ರುಟೀನ್ ಆಗಿ ನೀವು ಕೇಳಿರ್ಬೋದು, ಎಲ್ಲೋ ಒಂದು ಪಾರ್ಟಿಗೆ ಹೋಗ್ತಾರೆ. ಮೊದಲೆಲ್ಲ ನಮ್ಮ ಜನ್ರೇಷನ್ ಇದ್ದಾಗೆಲ್ಲ ಪಾರ್ಟಿಗೆ ಹೋದಾಗ ಫ್ರೆಂಡ್ಸ್ ನಾಲ್ಕು ಜನ ಸೇರಿದಾಗ ಒಂದು ಸಿಗರೇಟ್ ಹೊಡೆದು ಬಿಡಪ್ಪ, ದಮ್ ಹೊಡೆದು ಬಿಡಪ್ಪ ಅಂತ ಆ ಥರ ಟ್ರೆಂಡ್ ಇತ್ತು. ಇತ್ತೀಚಿನ ದಿನಗಳಲ್ಲಿ ಏನು ಮಾಡ್ತಾರೆ, ರಿಕ್ರಿಯೇಷನ್ ಪರ್ಪಸ್ ನಾಲ್ಕು ಜನ ಸೇರಿದಾಗ ಕಾಲೇಜ್ ಹುಡುಗರು ಇರ್ಬೋದು, ಅವ್ರು ಇರ್ಬೋದು, ಗೊತ್ತಿಲ್ದಂಗೆ, ಗೊತ್ತಿದ್ದೋ ಗೊತ್ತಿಲ್ದಂಗೆ ನೀವು ಗಾಂಜಾನ ಇದು ಮಾಡ್ತೀರಾ. ಡಾಕ್ಟರ್ಸ್ ಅವ್ರಿಗೆ ಗೊತ್ತಿರ್ಬೋದು, ಅದನ್ನ ಗಾಂಜಾ ಇದು ಮಾಡಿದ ತಕ್ಷಣ ನಾವು ಅದನ್ನ ನಿಮ್ಮ ಅವ್ರನ್ನ ಕರ್ಕೊಂಡು ಹೋಗಿ ಮೆಡಿಕಲ್ ಚೆಕ್ ಮಾಡಿಸ್ತೀವಿ. ಮೆಡಿಕಲ್ ಚೆಕ್ ಮಾಡಿಸ್ಮೇಲೆ ಅದಕ್ಕೂ 27B ಅಂತ ಕನ್ಸಂಪ್ಷನ್ ಕೇಸ್ ಅಂತ ಉಂಟು. ಆ ಪ್ರಕರಣ ಸಹ ನಾವು ದಾಖಲು ಮಾಡ್ತಾ ಇದ್ದೀವಿ. ಲಾಸ್ಟ್ ಇಯರ್ ನಮ್ಮಲ್ಲಿ 39 ಕನ್ಸಂಪ್ಷನ್ ಕೇಸ್ ಮಾಡಿದ್ವಿ. ಈ ವರ್ಷ ನಾವು, ಅಲ್ಲ, 43 ಕನ್ಸಂಪ್ಷನ್ ಕೇಸ್ ಮಾಡಿದ್ವಿ. ಈ ವರ್ಷ ನಾವು ಲಾಸ್ಟ್ ಟೈಮ್ 39, ಈ ವರ್ಷ 43. ಮತ್ತು ಲಾಸ್ಟ್ ಇಯರ್ ಅಷ್ಟೇ, ಪೆಡ್ಲಿಂಗ್ ಕೇಸು ಅಷ್ಟೇ. ಪೆಡ್ಲಿಂಗ್ ಕೇಸು ನಾವು ಎಕ್ಸಸ್ ವರ್ಷ ವರ್ಷಕ್ಕಿಂತ ವರ್ಷಕ್ಕೆ ಜಾಸ್ತಿ ಆಗ್ತಾ ಉಂಟು. ಅದು ಅಷ್ಟೇ, 47 ಟು 50 ಇದಾಗಿದೆ ಪೆಡ್ಲಿಂಗ್ ಕೇಸು, ಕನ್ಸಂಪ್ಷನ್ ಕೇಸು. ಆ ಥರ ವರ್ಷದ ವರ್ಷ ನಾವು ಅವೇರ್ನೆಸ್ ಕಾರ್ಯಕ್ರಮ ಅಲ್ಲದೆ ಇದನ್ನು ಸಹ ಪ್ರಕರಣಗಳು ಸಹ ಜಾಸ್ತಿ ದಾಖಲು ಮಾಡ್ತೀವಿ. ಇದು ಏನು ತೋರಿಸುತ್ತೆ ಅಂದರೆ ಸಮಾಜ ಇನ್ನೂ ಇನ್ನೂ ಹೆಚ್ಚಿನ ಪ್ರಕರಣಗಳು ಜಾಸ್ತಿ ದಾಖಲಾಗ್ತಾ ಉಂಟು ತೋರಿಸ್ತಾ ಉಂಟು. ಈಗ ಮೊನ್ನೆ ಇವರು ನಮ್ಮ ನಿರ್ದೇಶಕರು ವಾರ್ತಾ ಇಲಾಖೆಯವರು ಹೇಳ್ದಂಗೆ ಮೊನ್ನೆ ಮೊನ್ನೆ ಮೈಸೂರಲ್ಲೂ ಸಹ ಇಲ್ಲಿಂದ ಮಹಾರಾಷ್ಟ್ರದಿಂದ ಬಂದು ಅಲ್ಲಿಂದ ಪೊಲೀಸರು ಬಂದು ಮೈಸೂರಲ್ಲಿ ಡ್ರಗ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಹೊಸದಾಗಿ ಓಪನ್ ಆಗಿದೆ. ಯಾಕೆಂದರೆ ನಾರ್ತ್ ಇಂಡಿಯಾದಲ್ಲಿ ಬೇರೆ ಕಡೆ ಯಾವಾಗ ಕೇಸ್ಗಳು ದಾಖಲು ಮಾಡ್ತಾರೆ, ಆಗ ಅದೇ ಆರೋಪಿಗಳು ಆ ಊರು ಬಿಟ್ಟು ಬೇರೆ ಊರಲ್ಲಿ ಬಂದು ಸಣ್ಣ ಯೂನಿಟ್ನ ಇದು ಮಾಡ್ತಾರೆ. ಅದೆಲ್ಲ ಕಿಚನ್ ಲ್ಯಾಬ್ ಅಂತ ಹೇಳ್ತೀವಿ, ದೊಡ್ಡ ಲ್ಯಾಬ್ ಅಲ್ಲ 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 ಒಂದು ಸಣ್ಣ ನೀವು ಕೆಮಿಕಲ್ ಎಕ್ಸ್ಪೆರಿಮೆಂಟ್ ಮಾಡ್ತೀರಲ್ಲ, ಅದೇ ಥರದಲ್ಲಿ ಸಣ್ಣ ಮಟ್ಟದಲ್ಲಿ ಇರ್ತದೆ ಇದು ನಿಮ್ಮ ಲ್ಯಾಬಲ್ಲಿ. ಆ ಲ್ಯಾಬಲ್ಲಿ ಈಗ ಹೊಸ ಲೇಟೆಸ್ಟ್.
ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಚಿದಾನಂದ ಕುಮಾರ್ ಮಾತನಾಡಿ, ಮಕ್ಕಳ ಬದುಕನ್ನು ಹಸನಾಗಿಸುವುದು, ಒತ್ತಡಗಳಿಂದ ದೂರ ತರುವುದು, ಉತ್ತಮ ಸಮಾಜ ಸೃಷ್ಟಿಸುವುದು ಶಿಕ್ಷಣ ಇಲಾಖೆಯ ಕರ್ತವ್ಯ ಎಂದರು. ವಿದ್ಯಾರ್ಥಿಗಳು ದೇಹ, ಮನಸ್ಸು ಮತ್ತು ಜೀವನಕ್ಕೆ ಘಾಸಿ ಮಾಡುವ ಮಾದಕ ಪದಾರ್ಥಗಳ ಸೇವನೆಯಿಂದ ದೂರ ಇರಬೇಕು. ನಾಲಿಗೆ ರುಚಿಗಾಗಿ ಗೋಬಿ ಮಂಚೂರಿ ಮತ್ತಿತರ ತಿಂಡಿ ತಿನಿಸುಗಳನ್ನು ತಿನ್ನಬಾರದು. ಅಂತಹ ತಿನಿಸುಗಳಲ್ಲೂ ಮಾದಕ ವಸ್ತುಗಳನ್ನು ಬಳಸೋದ್ರಿಂದ ಅದು ಮುಂದೆ ಚಟವಾಗುತ್ತದೆ. ಅಪರಿಚಿತರು ಕೊಟ್ಟಿದ್ದನ್ನ ತಿನ್ನಬಾರದು. ಕೆಟ್ಟ ವಿಚಾರಗಳಿಂದ ದೂರವಿರಬೇಕೆಂದು ಕಿವಿಮಾತು ಹೇಳಿದರು.
ದಿವಸಗಳಿಂದ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀವಿ. ನಮ್ಮ ಪಕ್ಕದ ಜಿಲ್ಲೆ ಅಂದರೆ ನಮ್ಮ ಜಿಲ್ಲೆಯಲ್ಲೇ ಡ್ರಗ್ ಮಾಫಿಯಾ ಇರ್ತಕ್ಕಂಥದ್ದನ್ನು ಈಗಾಗಲೇ ಸರ್ ಹೇಳಿದರು. ಇವುಗಳಿಗೆಲ್ಲ ಏನು ಕಾರಣಗಳು? ಇವು ಕಾರಣಗಳನ್ನ ಫಸ್ಟು ಇವರು ಗುರಿ ಮಾಡ್ತಾ ಇರ್ತಕ್ಕಂಥದ್ದು ಯುವ ಪೀಳಿಗೆಯನ್ನು ಗುರಿ ಮಾಡ್ತಕ್ಕಂಥದ್ದು ಭಾಳಷ್ಟು ನಾನು ಪೇಪರ್ಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀನಿ. ವಿದ್ಯಾರ್ಥಿಗಳ ಒಂದು ಒಂದು ದೌರ್ಬಲ್ಯವನ್ನು ಗುರುತಿಸ್ತಾ ಇದ್ದಾರೆ. ಆ ದೌರ್ಬಲ್ಯದಿಂದ ನಾವು ಇವತ್ತು ಹೊರಗಡೆ ಬರಬೇಕಾದ್ರೆ ನಾವು ಉತ್ತಮವಾದಂಥ ಆರೋಗ್ಯದ ಜೊತೆ ಅವರಿಗೆ ಈಗ ಹೇಗೆ ನಾವು ಮುಂದೆ ನೀವು ಈಗಾಗಲೇ ನಾವು ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇರ್ತಕ್ಕಂಥ ಒಂದು ಅರ್ಥಗರ್ಭಿತವಾಗಿದೆ. ನಾವು ಮೊದಲು ಯೋಗಿಗಳಾಗಬೇಕು, ಧ್ಯಾನವನ್ನು ಮಾಡಬೇಕಾಗತ್ತೆ. ವಿದ್ಯಾರ್ಥಿನಿಗೆ ಮುಖ್ಯವಾದಂಥದ್ದು ನಮಗೆ ವ್ಯಾಯಾಮ ಮತ್ತು ಯೋಗ, ಧ್ಯಾನ ಇವುಗಳ ಕಡೆ ಗಮನ ಕೊಟ್ಟು ಏನು ನಮಗೆ ಪ್ರೆಷರ್ ಒತ್ತಡಗಳಿದೆ, ಈಗಾಗಲೇ ಒತ್ತಡಗಳು ವಿದ್ಯಾರ್ಥಿ ಜೀವನದಲ್ಲಿ ಬರ್ತಕ್ಕಂಥ ಒತ್ತಡಗಳು ಸ್ನೇಹಿತರ ಒತ್ತಡ ಇರ್ಬೋದು, ಪೇರೆಂಟ್ ನನಗೆ ಇಷ್ಟೇ ಮಾರ್ಕ್ಸ್ ತೆಗಿಬೇಕು ಪ್ರೆಷರ್ ಇರ್ಬೋದು, ಮತ್ತು ಮಾಧ್ಯಮದ ಒತ್ತಡಗಳು. ಈಗಾಗಲೇ ಸರ್ ಹೇಳಿದರು, ಮೊಬೈಲ್ ಕೂಡ ಒಂದು ರೀತಿ ನಮ್ಮ ಈ ವ್ಯಸನದ ದಿಕ್ಕಿಗೆ ಕೊಂಡೋಗುತ್ತೆ. ಈಗ ಹೇಳೋದು, ಈಗ ಬರುವಾಗ ನಾನು ನಮ್ಮ ಆಫೀಸ್ನಲ್ಲಿ ನಮ್ಮ ಸೈನ್ಸ್ ವಿದ್ಯಾರ್ಥಿಗಳಿಗೆ ಇಂದು ಮೊಬೈಲ್ ತರಲಿಕ್ಕೆ ಹೇಳಿದೆ, ಅದು ಬೇಕು ನಮಗೆ, ಎಷ್ಟು ಬೇಕು ಒಳ್ಳೇದು ಮಾತ್ರ. ಈಗ ನಮಗೆ CET NEET ಕ್ಲಾಸಸ್ಗಳಿಗೆ ಟೆಸ್ಟ್ ಮಾಡಬೇಕಾದ್ರೆ ಇಂಟರ್ನೆಟ್ ಬೇಕು, ಆವಾಗ ಮೊಬೈಲ್ ಪ್ರತಿಯೊಬ್ಬರು ಕೂಡ ಟೆಸ್ಟನ್ನು ತಗೋ ಬೇಕು. ಎಷ್ಟು ಬೇಕು ಅಷ್ಟು ಉಪಯುಕ್ತವಾದ ಮಾಹಿತಿಯನ್ನು ಪಡ್ಕೊಳ್ಳಿಕ್ಕೆ ಅದರದ್ದು ಭಾಳ ಅನುಕೂಲತೆಯೂ ಇದೆ. ಅದರಲ್ಲಿ ಅದೇ ಮೊಬೈಲ್ನಲ್ಲಿ ನಾವು ಕೆಟ್ಟದನ್ನು ನೋಡ್ತೀವಿ.
ಈಗಲೇ ನನ್ನ ಸಲಹೆ ಏನಂದರೆ, ಈಗಾಗಲೇ ಕೂಡ ವಿದ್ಯಾರ್ಥಿಗಳು ಫಸ್ಟ್ ಪ್ರಾರಂಭದಲ್ಲೇ ನೀವು ಹೇಳಿದ್ರು, ಚಾಕ್ಲೇಟ್ನಲ್ಲೂ ಕೂಡ ಸ್ವೀಟ್ನಲ್ಲೂ ಕೂಡ ಒಂದು ಮಾದಕ ವಸ್ತುಗಳನ್ನು ಬಳಸಿ ವಿದ್ಯಾರ್ಥಿಗಳನ್ನು ಅಟ್ರಾಕ್ಷನ್ ಮಾಡ್ತಕ್ಕಂಥದ್ದು. ಎಷ್ಟೋ ಶಾಲಾ ಕಾಲೇಜುಗಳು ನಾನು ಕೇಳ್ಪಟ್ಟೆ, ನನ್ನ 32 ಸರ್ವೀಸ್ನಲ್ಲಿ ಸುಮಾರು ವಿದ್ಯಾರ್ಥಿಗಳು ಅವುಗಳನ್ನು ನೋಡಬಲ್ಲೆ, ನೋಡಿದ್ದೀನಿ. ಅದನ್ನು ಇಲಾಖೆ ಗಮನಕ್ಕೆ ಅವರ ಎಲ್ಲ ಸಹಕಾರ ತಗೊಂಡು ಯಾವ ರೀತಿ ಅದನ್ನು ಇದು ಮಾಡಬೇಕು, ಮಕ್ಕಳಿಗೆ ಇದು ಮಾಡಬೇಕು ಇಂಥ.
ಜಿಲ್ಲಾಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಶರತ್ ಕುಮಾರ್ ಮಾತನಾಡಿ, ಕೆಲವೊಂದು ಚಿಕಿತ್ಸೆಗೆ ಡ್ರಗ್ಸ್ ಬಳಸಲಾಗುತ್ತದೆ. ಆದರೆ ಅದನ್ನೇ ದುರುಪಯೋಗ ಮಾಡಿಕೊಳ್ಳುವುದು ತಪ್ಪು. ವಿದ್ಯಾರ್ಥಿ ಜೀವನದ ಹಂತದಲ್ಲಿ ಮಾದಕ ವ್ಯಸನಕ್ಕೆ ತುತ್ತಾದರೆ ಆರೋಗ್ಯದ ಮೇಲೆ ಪರಿಣಾಮ ಬೀರಿ ಖಿನ್ನತೆಗೆ ಒಳಗಾಗ್ತಾರೆ. ಇದರಿಂದ ಮಕ್ಕಳ ಬೆಳವಣಿಗೆ ಕುಂಠಿತಗೊಳ್ಳುವುದಲ್ಲದೆ ಕುಟುಂಬದ ಸ್ವಾಸ್ಥ್ಯ ಹಾಳಾಗುತ್ತದೆ. ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕವಾಗಿ ಪ್ರಗತಿ ಹೊಂದಲು ಸಾಧ್ಯವಾಗೋದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ಆ ಒಂದು ಇದರಲ್ಲಿ ವ್ಯಸನ ಮುಕ್ತನೂ ಒಂದು. ಏನಂದರೆ ಡ್ರಗ್ಸ್ ಇರ್ಬೋದು, ಆಲ್ಕೋಹಾಲ್ ಇರ್ಬೋದು, ಕೆಲವೊಂದು ನಮ್ಮ ವೈದ್ಯಕೀಯ ಇದರಲ್ಲೇ ಡ್ರಗ್ಸ್ ಕೊಡ್ತೇವೆ ನಾವು, ಅಂದರೆ ಚಿಕಿತ್ಸೆಗೋಸ್ಕರ. ಅದನ್ನೇ ವ್ಯಸನ ಮುಕ್ತವಾಗಿ ಇದನ್ನು ಬೆಳೆಸ್ಕೊಳ್ಳೋದಕ್ಕೆ ಅದು ಡ್ರಗ್ಸ್ನ ಉಪಯೋಗಿಸ್ಕೊಂತಾರೆ, ದುರುಪಯೋಗ ಮಾಡ್ಕೊಳ್ತಾರೆ. ಸೊ ಇವನ್ನೆಲ್ಲ ನಾವು ಯಾಕೆ ಅವನ್ನ ಉಪಯೋಗಿಸ್ಬಾರ್ದು ಅಂದರೆ, ನೀವು ತಗೊಳ್ಳೋವಾಗ ತುಂಬ ಚೆನ್ನಾಗೇ ಇರ್ತದೆ. ಆ ತಗೊಂಡಾಗ ಏನಾಗುತ್ತೆ, ನೀವು ಬೇರೆ ವರ್ಲ್ಡ್ಗೆ, ಬೇರೆ ಇದಕ್ಕೆ ಹೋಗ್ತೀರಾ. ಆದರೆ ನಮ್ಮ ಮೆದುಳು ಕ್ಷೀಣಿಸ್ತಾ ಹೋಗುತ್ತೆ, ನಮ್ಮ ಎಲ್ಲ ಅಂಗಾಂಗಗಳು ಕ್ಷೀಣಿಸ್ತಾ ಹೋಗ್ತವೆ. ನೀವು ಇಷ್ಟು ದಿನ ನಿಮ್ಮ ತಂದೆ ತಾಯಿಗಳು ಬೆಳೆಸಿ, ನಿಮ್ಮನ್ನು ದೊಡ್ಡವ್ರು ಮಾಡಿ, ನಿಮ್ಮ ಒಂದು ಏನು ನಮ್ಮ ದೇಶಕ್ಕೆ ಒಂದು ನಾಗರಿಕತೆ ಮತ್ತು ನೀವು ಅಂಥದಕ್ಕೆ ಉಪಯೋಗ ಆಗುವಂಥ ಒಂದು ನಾವು ಕೆಲಸ ಮಾಡಬೇಕಾಗಿರೋ ನಿಮ್ಮ ಏಜಲ್ಲಿ ಈ ಒಂದು ದುಶ್ಚಟಕ್ಕೆ ಬಲಿಯಾದರೆ ಮನೆಯಲ್ಲಿ ತಂದೆ ತಾಯಿಗೂ ಇರ್ಬೋದು, ದೇಶಕ್ಕೂ ನಷ್ಟ. ಯಾಕಂದರೆ ಒಂದು ದೇಶ ಆರ್ಥಿಕವಾಗಿ ಬೆಳಿಬೇಕು ಅಂದರೆ ಯಂಗರ್ ಜನ್ರೇಷನ್ ಬೇಕು. ಇವತ್ತು ಯಂಗರ್ ಜನ್ರೇಷನ್ನು ತುಂಬ ಮುಖ್ಯ. ಯಾಕಂದರೆ ನಾವು ಬೇರೆ ಬೇರೆ ದೇಶಗಳಲ್ಲಿ, ನೀವು ಯುರೋಪಿಯನ್ ಕಂಟ್ರೀಸಲ್ಲಿ ನೋಡಿದ್ರೆ, ನಾನು ಅಲ್ಲಿ ಇದ್ದು ಬಂದವನು, ವಯಸ್ಕರ ಜನಸಂಖ್ಯೆ ಜಾಸ್ತಿ ಇದೆ, ಯಂಗರ್ ಜನ್ರೇಷನ್ ಇಲ್ಲ ಅಲ್ಲಿ. ಸೊ ಹಂಗಾಗಿ ನೀವು, you are a budding population for this country. ಮತ್ತು ನಿಮ್ಮಿಂದ ದೇಶ ಉನ್ನತೀಕರಣಕ್ಕೆ ಹೋಗಬೇಕು. ಈ ಒಂದು ಏನು ದುಶ್ಚಟಗಳಿಗೆ ಬಲಿಯಾಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತಿನ ದಿವಸ.
ಮನೋವೈದ್ಯರಾದ ಡಾಕ್ಟರ್ ಡೇವಿನ್ ಮಾತನಾಡಿ, ಮಾರುಕಟ್ಟೆ ಪ್ರವೇಶಿಸಿರುವ ಹೊಸ ಹೊಸ ವ್ಯಸನ ಪದಾರ್ಥಗಳು ಯುವ ಜನತೆಯ ಬದುಕಿಗೆ ಕೊಳ್ಳಿ ಇಡ್ತಿದೆ. ಸಿನಿಮಾದಲ್ಲಿ ಮದ್ಯಪಾನ, ಧೂಮಪಾನ ಮಾಡುವ ನಟನನ್ನು ಅನುಕರಿಸದೆ ತಮ್ಮ ಜೀವನದ ಕಾಳಜಿ ವಹಿಸಬೇಕು. ದೇಶದಲ್ಲಿ 15 ಕೋಟಿ ಜನ ಮದ್ಯಪಾನಕ್ಕೆ ಒಳಗಾಗಿದ್ದಾರೆ. ಆದರೆ ಅವರಿಂದಾಗುವ ಸಮಸ್ಯೆಗೆ 50 ಕೋಟಿಯಷ್ಟು ಜನ ತುತ್ತಾಗುತ್ತಾರೆ. ಹಣ ಇಲ್ಲದಾಗ ಕಳ್ಳತನ, ಕೊಲೆಯಂತಹ ಕೃತ್ಯದಲ್ಲಿ ತೊಡಗುತ್ತಾರೆ. ಜೈಲು ಸೇರಿ ಬದುಕು ಹಾಳು ಮಾಡಿಕೊಳ್ತಾರೆ. ಆದ್ರಿಂದ ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮಾದರಿ ವ್ಯಕ್ತಿಯಾಗಲು ಶ್ರಮಿಸಬೇಕೆಂದು ಕರೆ ನೀಡಿದರು.
ಅವರು ಇದರಿಂದ ಕಿಕ್ ಬರಲ್ಲ, ಇದನ್ನು ಬಿಟ್ಬಿಡ್ತಾರೆ. ಆದರೆ ಆ ಹೈಯರ್ ಡ್ರಗ್ಸ್ ಇದು ಪ್ರಾಬ್ಲಮ್ ಏನು? ತುಂಬ ಕಾಸ್ಟ್ಲಿ ಇರುತ್ತೆ ಮತ್ತು ಸಿಕ್ಕಲಿಕ್ಕೆ ತುಂಬ ಕಷ್ಟ ಇರುತ್ತೆ, ಪ್ಲಸ್ ಇಲ್ಲೀಗಲ್, ಕಾನೂನು ಬಾಹಿರ ಇರುತ್ತೆ. ಸೊ ಕಾನೂನು ಬಾಹಿರ ಇರುವ ನಶಾ ಪದಾರ್ಥಗಳು ಯಾವ ಸಹ ತುಂಬ ಹಾನಿಕಾರಕ ಇರುತ್ತೆ. ಸೊ ಅದಕ್ಕೆ ಈಗ ನಾವು ಯಾವುದು ಗೌರ್ಮೆಂಟಲ್ಲಿ ಸೇಲ್ ಮಾಡ್ತಾರೆ, ಅದೆಲ್ಲ ಇನ್ಫಾರ್ಮೇಷನ್ ಇರುತ್ತೆ. Alcohol is injurious to health. ಪಿಕ್ಚರಲ್ಲಿ ನೋಡಿರ್ಬೋದು, smoking is injurious to health. So ನಿಮ್ಮ ಮಾನಸಿಕ ಆರೋಗ್ಯ ಮಾತ್ರ ಅಲ್ಲ, ದೈಹಿಕ ಆರೋಗ್ಯ ಸಹ ಹಾನಿಯಾಗುತ್ತೆ. ಸೊ ಹಾನಿಯನ್ನು ನಾವು ಪಿಕ್ಚರಲ್ಲಿ ನೋಡಿದ್ದೇವೆ, ಫೋಟೋಸಲ್ಲಿ ನೋಡಿದ್ದೇವೆ. ಸೊ ನಿಮಗೆ ತಂಬಾಕು ಅಂದರೆ ನಿಮಗೆ ಆಲ್ರೆಡಿ ಗೊತ್ತಾಗಿದೆ, ಲಂಗ್ ಕ್ಯಾನ್ಸರ್, ಓರಲ್ ಕ್ಯಾನ್ಸರ್ ಎಲ್ಲ ಸರ್ಜರೀಸ್ ಎಲ್ಲ ಮಾಡಬೇಕಾಗುತ್ತೆ. ಆದರೆ ಇದು ದೈಹಿಕ ಅನಾರೋಗ್ಯತೆ ಮಾತ್ರ ಅದು ಒಂದು ಪಿಕ್ಚರ್ ಈಗ ನಾವು ನೋಡ್ತಾ ಇದ್ದೇವೆ. ಆದರೆ ನಮ್ಮ ಸೊಸೈಟಿ, ನಮ್ಮ ಸಮಾಜದಲ್ಲಿ ಏನು ಪ್ರಾಬ್ಲಮ್ ಆಗ್ತಾ ಉಂಟು? ಈಗ ನಮ್ಮ ದೇಶದಲ್ಲಿ ನಾವು ನೋಡ್ತೇವೆ, 17 ಕೋಟಿ ಜನರು ಆಲ್ಕೋಹಾಲಿಗೆ ಒಳಗಾಗಿದ್ದಾರೆ, ಮದ್ಯಪಾನ. ಈಗ 17 ಕೋಟಿ ಜನರಿಗೆ ಮಾತ್ರ ಪ್ರಾಬ್ಲಮ್ ಇದೆಯಾ? ಯಾರಿಗೆ ಪ್ರಾಬ್ಲಮ್? ಸೊ ನಾವು ನೋಡ್ತೇವೆ, ಅವರ ಫ್ಯಾಮಿಲಿ, ಕುಟುಂಬ. ಒಂದು ಕುಟುಂಬದಲ್ಲಿ ಮೂರ್ನಾಲ್ಕು ಜನ ಇದ್ದರೆ ಇದು ಮಲ್ಟಿಪ್ಲೈ ಬೈ 4 ಮಾಡಬೇಕು. ಅವರ ಫ್ರೆಂಡ್ಸ್ ಸೇರಿಸಿದ್ರೆ ಇನ್ನೂ ಜಾಸ್ತಿ. ಆದರೆ 17 ಕೋಟಿ ಜನರಲ್ಲಿ ಆಲ್ಮೋಸ್ಟ್ 5-6 ಕೋಟಿ ಜನರಿಗೆ ನಾವು ವ್ಯಸನ ಮುಕ್ತ ಮಾಡಲೇಬೇಕು, ಡಿ ಅಡಿಕ್ಟ್ ಮಾಡಲೇಬೇಕು. ಅಥವಾ ಅವರ ಜೀವನ ತುಂಬ ಆಲ್ರೆಡಿ ಕೆಳಗೆ ಹೋಗಿರ್ತಾರೆ. ಈಗ ಏನಾಗುತ್ತಂದರೆ, ನಾವು ಡ್ರಿಂಕ್ಸ್ ಮಾತ್ರ ಮಾಡುವಾಗ ನಮ್ಮ ಮನಸ್ಸು ಹಗುರ ಆಗುತ್ತೆ, ನಮ್ಮ ಮನಸ್ಸು ಚಂಚಲತೆ ಕಮ್ಮಿ ಆಗುತ್ತೆ, ಒತ್ತಡ ಕಮ್ಮಿ ಆಗುತ್ತೆ, ಮೈ ಕೈ ನೋವು ಕಮ್ಮಿ ಆಗುತ್ತೆ, ಕೈ ಶೇಕ್ ಸ್ಟಾಪ್ ಆಗುತ್ತೆ. ಇದೆಲ್ಲ ನಾವು ಎನಿಸ್ತೇವೆ, ಜಾಸ್ತಿ ಕೆಲಸ ಮಾಡ್ಬೋದು, ಜಾಸ್ತಿ ಓದ್ಬೋದು. ಅದೇ ಎಲ್ಲ ತಪ್ಪು. ನಾವು ನಶೆ ಪದಾರ್ಥಗಳು ಅಥವಾ ವ್ಯಸನ ಪದಾರ್ಥಗಳು ಉಪಯೋಗ ಮಾಡುವಾಗ ನಮ್ಮ ಮನಸ್ಸು ಇನ್ನೂ ಜಾಸ್ತಿ ಡ್ಯಾಮೇಜ್ ಆಗುತ್ತೆ, ನರಗಳು ಡ್ಯಾಮೇಜ್ ಆಗುತ್ತೆ. ಅದರ ಜೊತೆ ನಮ್ಮ
ಇದೇ ಸಂದರ್ಭ ವಿದ್ಯಾರ್ಥಿಗಳು ಕೆಟ್ಟ ವ್ಯಸನಗಳಿಂದ ದೂರವಿರುವುದಾಗಿ ಪ್ರತಿಜ್ಞೆ ಸ್ವೀಕರಿಸಿದರು. ವೇದಿಕೆಯಲ್ಲಿ ವಾರ್ತಾಧಿಕಾರಿ ಚಿನ್ನಸ್ವಾಮಿ, ಕಾಲೇಜು ಪ್ರಾಂಶುಪಾಲ ವಿಜಯ್, ಉಪನ್ಯಾಸಕ ಚಿದಾನಂದ್ ಉಪಸ್ಥಿತರಿದ್ದರು.